ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊತೀನಿ. ನಾನಿವತ್ತು ಮಿಲೆಟ್ ಮನೆ ಇಲ್ಲಿಗೆ ಬಂದಿದ್ದೀನಿ. ಮಿಲೆಟ್ ಮನೆ ಅಂದರೆ ಏನು, ನಾನು ಯಾಕೆ ಇಲ್ಲಿಗೆ ಬಂದಿದ್ದೀನಿ, ಇಲ್ಲೇನಿದೆ ಅಂತ ಹೇಳ್ತೀನಿ ಬನ್ನಿ. ಬಿಳಿಕೆರೆ ಅಂತ ಸಣ್ಣ ಗ್ರಾಮದಲ್ಲಿ ಹದಿನಾಲ್ಕು ಜನ ಹೆಣ್ಮಕ್ಳು ಒಂದು ಉದ್ದಿಮೆಯನ್ನು ಸ್ಥಾಪಿಸಿ ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಆಸರೆ ಸಂಜೀವಿನಿ ಫುಡ್ ಪ್ರಾಡಕ್ಟ್ಸ್ ಎಂಬ ಹೆಸರಿನಲ್ಲಿ ಇವರು ಉದ್ಯಮವನ್ನು ಸ್ಥಾಪಿಸಿ ಅದರಲ್ಲಿ ರಾಗಿಯಿಂದ ಅನೇಕ ರೀತಿಯ ಪ್ರಾಡಕ್ಟ್ಸ್ಗಳನ್ನು ಇವರು ತಯಾರಿಸ್ತಾ ಇದ್ದಾರೆ. ಮೊದಲು ಗ್ರಾಮ ಮಟ್ಟದಲ್ಲಿ ಮಾರಾಟವಾಗ್ತಾ ಇದ್ದ ಇವರ ಉತ್ಪನ್ನಗಳು ಈಗ ಅಂತಾರಾಜ್ಯ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಸಹ ಇವರ ಮಾರುಕಟ್ಟೆ ವಿಸ್ತರಿಸಿದೆ. ವಿ ಮಿಲ್ ಮಿಲೆಟ್ ಮನೆ ಎಂಬ ಹೆಸರಿನಲ್ಲಿ ಇವರ ಉತ್ಪನ್ನಗಳನ್ನು ಗುರುತಿಸಲಾಗುತ್ತದೆ. ಈ ಹೆಣ್ಮಕ್ಳು ಈ ಉದ್ದಿಮೆ ಸ್ಥಾಪಿಸೋದಕ್ಕೆ ಮೂಲ ಕಾರಣಕರ್ತರು ಗ್ರಾಮ್ ಎಂಬ ಎನ್ ಜಿ ಒದವರು. ಇವರು ಬಿಳಿಕೆರೆಯ ಗ್ರಾಮ ಪಂಚಾಯಿತಿಯನ್ನು ಸಂಪರ್ಕಿಸಿ ಅಲ್ಲಿನ ಸಂಘ ಸಂಸ್ಥೆಗಳಿಂದ ಈ ಉದ್ಯಮದಲ್ಲಿ ಆಸಕ್ತಿ ಇರೋ ಹನ್ನೆರಡು ಹೆಣ್ಣು ಮಕ್ಕಳನ್ನ ಸೆಲೆಕ್ಟ್ ಮಾಡಿಕೊಂಡು ಅವರಿಗೆ ಈ ಉದ್ಯಮ ನಡೆಸಲು ಇವರು ಎಲ್ಲ ರೀತಿಯ ಸಪೋರ್ಟನ್ನು ಮಾಡ್ತಾ ಇದ್ದಾರೆ. ಮತ್ತು ಈ ಉದ್ದಿಮೆ ನಡೆಸಲು ಈ ಹೆಣ್ಮಕ್ಳಿಗೆ ಬಿಳಿಕೆರೆ ಪಂಚಾಯಿತಿಯಿಂದಲೂ ಸಹ ಈ ಜಾಗವನ್ನು ಮಂಜೂರು ಮಾಡಿ ಸುಸಜ್ಜಿತವಾದ ಕಟ್ಟಡವನ್ನು ಕಟ್ಟಿಕೊಟ್ಟಿದ್ದಾರೆ. ಇದನ್ನೆಲ್ಲ ನೋಡಿದ ಮೇಲೆ ನನಗನ್ಸಿದ್ದು, ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರುವಂಥ ಹೆಣ್ಮಕ್ಳು ಯಾರಿಗಾದರೂ ಅವರು ಈ ರೀತಿ ಉದ್ಯಮವನ್ನು ಪ್ರಾರಂಭ ಮಾಡಬೇಕು ಅಂತ ಏನಾದರೂ ಅನಿಸಿದರೆ ಅಂಥವ್ರಿಗೆ ಉಪಯೋಗ ಆಗಲಿ ಅಂತಂದ್ಬಿಟ್ಟು ನಾನು ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ ಅಂತಂದ್ಬಿಟ್ಟು ಈ ಗ್ರಾಮ್ ಎನ್ ಜಿ ಒ ಸಂಸ್ಥೆಯ ಪ್ರೊಡಕ್ಷನ್ ಸೂಪರ್ವೈಸರ್ ಆಗಿರುವಂಥ ಯೋಗೀಶ್ರನ್ನ ಭೇಟಿ ಮಾಡಿದೆ. ಹೇಳಿ.
ಗ್ರಾಮ್ ಅಂತೇಳಿ ನಮ್ಮ ಸಂಸ್ಥೆ ಹೆಸರಾಗಿದೆ.
ಹಾಂ
ಗ್ರಾಮ್ ಅಂತ ಹೇಳಿದ್ರೆ grass root research and advocate adventure movement ಅಂತೇಳಿ ಅದರದ್ದು ಇದಾಗಿ ಮಾಡ್ತಾ ಇದ್ದೀವಿ ಮೇಡಮ್.
ಹ್ಞೂ ಹ್ಞೂ ಹಾಂ ಅಂದರೆ ಎಲ್ಲ ಕಡೆನೂ ನೀವು ಹೀಗೆ ಎಲ್ಲ?
ಹೌದು ಮೇಡಮ್, ಅಂದ್ರೆ ಎಲ್ಲ ಕಡೆಯಿಂದ ಮ- ಇದು ಮಹಿಳಾ ಇದರಿಂದ ಇದೇ ಫ- ನಮ್ದು ಎರಡನೇ ಘಟಕ ಇದು ಕೆಲಸ ಮಾಡ್ತಾ ಇರೋದು.
ಹಾಂ ಹಾಂ
ಆಲ್ರೆಡಿ ಒಂದು ಹೆನ್ಬೇಗೂರು ಎಚ್ ಡಿ ಕೋಟೆ ಆ, ಅಲ್ಲಿ ಟೇಬಲ್ಸ್ಗಳಿಗೆ ನಾವು ಫಸ್ಟ್ ಪ್ರಾಜೆಕ್ಟ್ ಮಾಡಿದ್ದೀವಿ.
ಗೊತ್ತು ಗೊತ್ತು, ನಮ್ಮೂರದು. ಹಾಂ ಹಾಂ
ಪ್ರಾಡಕ್ಟ್ ಮಾಡಿ ಅವ್ರನ್ನ ಈಗ ಅವ್ರಿಗೆ ಇದು ಹೇಗೆ ಅಂತ ಹೇಳಿದ್ರೆ ಮೂರು ವರ್ಷ ಎನ್ ಜಿ ಒ ಕಡೆಯಿಂದ ಏನು ಪ್ರಾಜೆಕ್ಟ್ ಹೇಗಿರುತ್ತೆ ಅಲ್ಲಿ ತನಕ ನಾವು ಮಾಡ್ತೀವಿ. ಮಾಡಿ ಅವ್ರನ್ನೊಂದು ಡೆವಲಪ್ಮೆಂಟ್ ಮಾಡಿ ಅವ್ರಿಗೆ ಅದನ್ನ ವಹಿಸಿ ಬರುವಂತದ್ದಾಗಿರುತ್ತೆ ಇದು.
ಹಾಂ ಹಾಂ ಅಂದರೆ ಅವರು ಪ್ರಾಜೆಕ್ಟ್ ಒಂದು ಹಂತಕ್ಕೆ ಬರೋವರೆಗೆ ನೀವು ಅವ್ರ ಜೊತೆ ಜೊತೆ ಇರ್ತೀರ.
ಹೌದು ಮೇಡಮ್, ನಾವು ಅವ್ರನ್ನ ಬ್ಯಾಕಪ್ ಆಗಿ ಏನೇನು ಮಾಡಬೇಕು, ಯಾವುದೇ ಪ್ರತಿಯೊಂದು ಪ್ರತಿಯೊಂದು ಬಂಡವಾಳ ನಾವೇ ನೋಡಿಕೊಂಡು ಅವರಿಗೆ ಯಾವ ರೀತಿ ಅಕೌಂಟ್ಸು ಮತ್ತೆ ಏನು ಹೇಗೆ ಪ್ರತಿಯೊಂದು ತರಬೇತಿನೂ ಕೊಡ್ತೀವಿ ಮೇಡಮ್.
ಹಾಂ ಹಾಂ ಹೌದೇ?
ಹಾಂ ಹೌದು ಮೇಡಮ್.
ಬಂಡವಾಳ ಅಂತಂದರೆ ನನಗೆ ಗೊತ್ತಾಗಲಿಲ್ಲ.
ಮೇಡಮ್, ನಾವು ಸಿ ಎಸ್ ಆರ್ ಆಕ್ಟಿವಿಟೀಸ್ ಮುಖಾಂತರ ಎಂ ಎನ್ ಸಿ ಕಂಪ್ನಿಗಳು ಸಿ ಎಸ್ ಆರ್ ಆಕ್ಟಿವಿಟೀಸ್ ಅಂತ ಮಾಡೋದಿರುತ್ತೆ.
ಹಾಂ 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 ಹಾಂ
ಆ ಸಿ ಎಸ್ ಆರ್ ಆಕ್ಟಿವಿಟೀಸ್ ಮುಖಾಂತರ ನಮಗೆ ಫಂಡ್ಗಳು ಬರುತ್ತೆ. ಆ ಫಂಡನ್ನು ಯೂಸ್ ಮಾಡಿಕೊಂಡು ಈ ತರ ಒಂದು ಈ ಪ್ರಾಜೆಕ್ಟ್ನ ಮಾಡಿದ್ದೀವಿ ಮೇಡಮ್.
ಹಾಂ ಹಾಂ, ಅಂದರೆ ನೀವು ಹೆಣ್ಮಕ್ಳು ಸಂಘ ಸಂಸ್ಥೆಗಳಿರ್ತಾವಲ್ಲ ಅದು.
ಹೌದು ಮೇಡಮ್, ನಾವು ಎನ್ ಎಮ್ ಎಲ್ ಆರ್ ಇವ್ರದ್ದು ಎನ್ ಎಮ್ ಎಲ್ ಸಂಘಗಳಿವೆಲ್ಲ, ಆಸರೆ ಮತ್ತೆ ಇವ್ರದ್ದೇ ಆದ ಮಹಿಳಾ ಸಂಘಗಳಿದೆಯಲ್ಲ, ಇವ್ರನ್ನ ಎಲ್ಲರನ್ನೂ ಕಲೆಕ್ಟ್ ಮಾಡಿ ಸಂಜೀವಿನಿ ಗ್ರೂಪ್ಸ್ ಕಡೆಯಿಂದ ಮಹಿಳಾ ಸಂಘಗಳನ್ನ ನಾವು ಪಂಚಾಯತಿ ಮುಖಾಂತರ ಮಾತಾಡಿ ಅವರ ಯಾವ್ಯಾವ ಮಹಿಳಾ ಸಂಘಗಳಿವೆ ಅವೆಲ್ಲರನ್ನೂ ಕರೆಸಿ ಅವರೇ ಪ್ರತಿಯೊಂದು ಸಂಘದಿಂದ ಎರಡೆರಡು ಇಬ್ರಿಬ್ಬರನ್ನ ಈ ಬಿಳಿಕೆರೆ ಗ್ರಾಮದಲ್ಲಿ ಇರುವಂಥ ಇಬ್ಬಿಬ್ಬರು ಮಹಿಳೆಯರನ್ನ ಟ್ರೈನ್ ಅಪ್ ಮಾಡಿ ಇಂಟ್ರೆಸ್ಟ್ ಇರುವಂಥವ್ರನ್ನ, ತೊಂದರೆ ಇರುವಂಥವ್ರನ್ನ ಕಲೆಕ್ಟ್ ಮಾಡಿ ಅವರಿಗೆ ಸಿ ಎಫ್ ಟಿ ಆರ್ ಐ ಇಂದ ಟ್ರೈನಿಂಗ್ ಕೊಡಿಸಿ ಮಾಡಿರುವಂಥ ಕಂಪ್ನಿ ಆಗಿರುತ್ತೆ.
ಹಾಂ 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 ಹಾಂ
ಇದು ಎಲ್ಲ ಟೆಕ್ನಾಲಜಿ ಇದು C F T R I technology ಆಗಿರುತ್ತೆ.
ಸರಿ.
ಸಿ ಎಫ್ ಟಿ ಆರ್ ಐಲಿ ಟ್ರೈನಿಂಗ್ ಆಗಿರುತ್ತೆ ಇವ್ರಿಗೆಲ್ಲ.
ಹಾಂ ಹಾಂ
ಒಂದೊಂದು ತಿಂಗಳು ಹದಿನೈದು ದಿವಸ ಇವರಿಗೆ ಟ್ರೈನಿಂಗ್ ಆಗಿದೆ. ಮತ್ತೆ ಎಲ್ಲ ಮಿಷನರಿಗಳು ಅವರೇ ವರ್ಕ್ ಮಾಡ್ತಾರೆ. ಮತ್ತೆ ಇನ್ನೊಂದು ಇನ್ನೊಂದು ಏನು ವಿಶೇಷ ಅಂತ ಹೇಳಿದ್ರೆ ಪ್ರತಿಯೊಬ್ಬರು ಇದರಲ್ಲಿ ಓನರ್ ಆಗಿರ್ತಾರೆ, ಯಾವುದೇ ರೀತಿ ವರ್ಕರ್ ಆಗಿಲ್ಲ.
ಹಾಂ
ಓನರ್ ಕಮ್ ಅವರ ಕೆಲಸಗಳನ್ನು ಅವ್ರು ಮಾಡ್ಕೊಂಡು ಅವರೇ ಓನರ್ ಆಗಿರ್ತಾರೆ.
ಹಾಂ
ಹದಿನಾ ಹದಿನಾಲ್ಕು ಜನಕ್ಕೂ ಪಾಲ್ಗಾರಿಕಾ ಪಾರ್ಟ್ನರ್ಶಿಪ್ ಫಾರ್ಮ್ ಮಾಡಿದ್ದೀವಿ ನಾವು.
ಹಾಂ ಹಾಂ ಅಂದರೆ ಇಲ್ಲಿ
ಪಾರ್ಟ್ನರ್ಶಿಪ್ ಫಾರ್ಮ್ ಮಾಡಿ ಇವ್ರನ್ನ ಆ ಒಂದು ಫೋರ್ ತ್ರೀ ಇಯರ್ಸ್ ತನಕ ನಾವು ಇವ್ರಿಗೆ ಬ್ಯಾಕಪ್ ಆಗಿ ಮಾರ್ಕೆಟಿಂಗ್ ಮಾಡಿ ಒಂದು ಲೆವೆಲ್ಗೆ ತಂದ ಮೇಲೆ ನಾವು ಇವರನ್ನ ಇವರನ್ನು ಸ್ವತಂತ್ರ ಅವರೇ ಓನ್ ಆಗಿ ಮಾಡ್ಕೊಂಡು ಹೋಗೋ ಲೆವೆಲ್ಗೆ ತಂದು ನಾವು ಬಿಟ್ಬಿಡ್ತೀವಿ ಮೇಡಮ್ ಎನ್ ಜಿ ಒ ಕಡೆಯಿಂದ.
ಹಾಂ ಹೌದೇ?
ಹಾಗೆ
ಹಾಂ ಹಾಂ ಹಾಗಿದ್ರೆ ಈ ಸಂಸ್ಥೆಯನ್ನು ಅವ್ರ ಮುಂದೆ ನಡ್ಸ್ಕೊಂಡು.
ಅವ್ರದ್ದೇ ಮೇಡಮ್. ಇದು ಹದಿನಾಲ್ಕು ಜನ ಮಹಿಳೆಯರು ಏನಿದ್ದಾರೆ ಅವರೇ ಓನರ್ ಆಗಿರ್ತಾರೆ, ಅವರೇ ವರ್ಕರ್ ಆಗಿರ್ತಾರೆ.
ಹಾಂ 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 ಅವರೇನಾದರೂ ಹಣ ಹಾಕಿ ಈಗ ಮಾಡಿದ್ದಾರೆ?
ಇದರಲ್ಲಿ ಯಾವುದೇ ರೀತಿ ಇವರ ಒಂದು ರೂಪಾಯಿ ನಾವು ಬ ಹಣವನ್ನು ಇವರ ಹತ್ರ ನಾವು ಇದು ಮಾಡಿರೋದಿಲ್ಲ.
ಹಾಂ
ಇವರು ಪಾಲುಗಾರಕ್ಕೆ ಅಂದ್ರೆ ಮತ್ತೆ ಹದಿನಾಲ್ಕು ಜನಕ್ಕೆ ನಾವೇನು ಸಿ ಎಸ್ ಆರ್ ಆಕ್ಟಿವಿಟೀಸ್ ಮುಖಾಂತರ ಅಮೌಂಟನ್ನು ಕಲೆಕ್ಟ್ ಮಾಡಿರ್ತೀವಿ, ಆ ಹದಿನಾಲ್ಕು ಜನಕ್ಕೂ ಸ ಅದರಲ್ಲಿ ಮಿಷಿನರಿಗಳು ಮ್ಯಾಕ್ಸಿಮಮ್ ಒಂದು ಎಂಬತ್ತು ಲಕ್ಷ ತನಕ ನಾವು ಮಿಷಿನರಿಗಳು ಮತ್ತೆ ಅವರಿಗೆ ಬೇಕಾಗುವಂಥ ಪ್ರಾಡಕ್ಟ್ಗಳದ್ದು ಇದು ಎಲ್ಲ ನಾವು ಖರೀದಿ ಮಾಡಿರ್ತೀವಿ ಪ್ರತಿಯೊಂದನ್ನು.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಪ್ಯಾಕಿಂಗು, ಮಾರ್ಕೆಟಿಂಗು ಎಲ್ಲವನ್ನು ನಾವೇ ನೋಡ್ಕೊಳ್ತಾ ಇರ್ತೀವಿ.
ಹ್ಞೂ ಹಾಂ ಮಾರ್ಕೆಟಿಂಗು ನಿಮ್ಮ ನಿಮ್ಮದ್ರಲ್ಲಿ ಇವ್ರು ಬರೀ ಪ್ರಾಡಕ್ಟ್ ತಯಾರು ಮಾಡೋದಷ್ಟೇ.
ಮತ್ತೆ ಎಲ್ಲ ನಾವೇ ನೋಡಿಸ್ತಾ ಇದ್ದೀವಿ. ರೂರಲ್ ಗುಡ್ ಹೌದು, ಇವ್ರು ತಯಾರು ಮಾಡಿಕೊಟ್ಟದನ್ನು ನಾವು ಮಾರ್ಕೆಟಿಂಗು ನಾವೇ ಹುಡುಕಿ ನಾವು ಇದು ಮಾಡಿದ್ವಿ.
ಹ್ಞೂ
ಮತ್ತೆ ಡಿಜಿಟಲ್ ಮಾರ್ಕೆಟಿಂಗ್ ಅಂದ್ರೆ ಈಗಿನ ಜನರೇಷನ್ ಬೇಕಾಗುವಂಥ ಡಿಜಿಟಲ್ ಮಾರ್ಕೆಟ್ ಫೇಸ್ಬುಕ್ಗಳಲ್ಲಿ ಇವು ಅದನ್ನೇ ಸಪ್ರೇಟ್ ನಾವೇ ಮಾಡ್ತಾ ಇದ್ವಿ ಮಾರ್ಕೆಟಿಂಗ್ಗೆ ಗ್ರಾಮ ಸಂಸ್ಥೆಯಿಂದ.
ಹಾಂ ಹಾಂ
ಮತ್ತೆ ಡಿಸೈನಿಂಗು, ಬಿಸ್ಕೆಟ್ಗಳ ಪ್ಯಾಕಿಂಗ್ ಹೇಗಿರಬೇಕು ಪ್ರತಿಯೊಂದು ಇದು ನಮ್ಮ ಕೆಲಸ ಆಗಿರ್ತದೆ.
ಹಾಂ
ನಾವು ಇವ್ರಿಗೆ ಹೇಗೆ ಮಾಡಬೇಕು, ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಟ್ರೈನಿಂಗ್ ಮಾಡಿ ಮಾಡ್ತಾ ಇದ್ದೀವಿ.
ಹಾಂ ಅಂತಂದರೆ ಇದು ಬರೀ ಗ್ರಾಮೀಣ ಮಹಿಳೆಯರಿಗೆ ಮಾತ್ರ ಅನ್ವಯಿಸುತ್ತಾ?
ಹೌದು ಮೇಡಮ್, ಇದು ಹದಿನಾಲ್ಕು ಜನ ಗ್ರಾಮೀಣ ಮಹಿಳೆಯರನ್ನೇ ಸೆಲೆಕ್ಟ್ ಮಾಡಿ ಮಾಡಿರುವಂಥದ್ದು ಮೇಡಮ್.
ಹಾಂ ಅಲ್ಲ, ನಿಮ್ಮ ಸೇವೆ ಬೇರೆ ಕಡೆ ಈ ನಗರ ನಗರಗಳಲ್ಲಿರುವಂಥ ಹೆಣ್ಮಕ್ಳು.
ಮೇಡಮ್ ನಮ್ಮದು ಮೇಡಮ್ ಈಗ ಸದ್ಯಕ್ಕೆ ನಮ್ಮ ಪ್ರಾಜೆಕ್ಟ್ ಹೇಗೆ ಬರುತ್ತೆ ಅಂದರೆ ರಿಸರ್ಚ್ ಮಾಡ್ತೀವಿ ಮೇಡಮ್.
ಹ್ಞೂ
ಎಲ್ಲಿ ನಮ್ಮ ಈ ಫಂಡು ಉಪಯೋಗವಾಗುತ್ತೆ ಮತ್ತು ಯಾವ ರೀತಿ ಈ ಜಾಗಗಳು ಮತ್ತು ಅಲ್ಲಿ ಸಹ ಮೂಲಭೂತ ಸೌಕರ್ಯಗಳು ಎಲ್ಲ ಸಿಗುತ್ತಾ ಅಂತ ನೋಡ್ಕೊಂಡು ನಾವು ಪ್ರಾಜೆಕ್ಟ್ಗಳನ್ನ ಮಾಡ್ತೀವಿ ಮೇಡಮ್.
ಹಾಂ ಹ್ಞೂ ಹಾಂ ಹಾಂ ಯಾಕೆಂದರೆ ನಗರ ನಗರದಲ್ಲಿರೋ ಹೆಣ್ಮಕ್ಳು ಎಷ್ಟೋ ಜನ ಮನೇಲೇ ಇರ್ತಾರೆ, ತುಂಬ ತುಂಬ ಆ್ಯಕ್ಟಿವ್ ಆಗಿರ್ತಾರೆ, ಏನಾದರೂ ಮಾಡಬೇಕು ಅಂತ ಅನ್ಸ್ ಅನಿಸಿರುತ್ತೆ.
ಹೌದು ಮೇಡಮ್, ಬಟ್ ಆ್ಯಕ್ಟಿವ್ ಆಗಿರ್ತಾರೆ. ಬಟ್ ಫಸ್ಟ್ ಫಸ್ಟ್ ಆಫ್ ಆಲ್ ಇವರು ಹದಿನಾಲ್ಕು ಜನ ಮಹಿಳೆಯರು ಎಲ್ಲ ಹೊರಗಡೆ ರೈತರೇ.
ಹ್ಞೂ
ಇವರಿಗೆ ಬಿಳಿಕೆರೆಯಲ್ಲಿ ಸಿಗುವಂಥದ್ದು ನಿಮಗೆ ಗೊತ್ತಿರುತ್ತೆ, ರಾಗಿ ಬಿಟ್ಟರೆ ಬೇರೆ ಏನೂ ಸಿಗಲ್ಲ.
ಹ್ಞೂ ಹ್ಞೂ
ಏನಕ್ಕಪ್ಪ ಸೆಲೆಕ್ಟ್ ಮಾಡಿದ್ದೀವಿ ಅಂತ ಹೇಳಿದ್ರೆ, ರಾಗಿ ಬಿಟ್ಟು ಮೂರು ತಿಂಗಳಾದ್ಮೇಲೆ ಬೇರೆ ಏನು ಕೆಲಸಗಳಿರೋದಿಲ್ಲ, ಇಲ್ಲ ಹೊಗೆ ಸೊಪ್ಪು, ಇಲ್ಲ ಅಂದ್ರೆ ಕಾಫಿ ಬೀಜ ಕುಯ್ಯೋಕ್ಕೋ ಈ ಥರ ಹೊರಗಡೆ ಹೋಗ್ತಿದ್ದ ನಾವು ಸೆಲೆಕ್ಟ್ ಮಾಡಿಕೊಂಡು ಅವ್ರಿಗೆ ಪರ್ಮನೆಂಟ್ ಅವರದೇ ಆದ ಒಂದು ಸ್ವಯಂ ಉದ್ಯೋಗ ಅಂತ ಒಂದು ಇದಾಗಲಿ ಅಂತೇಳಿ ಇವ್ರನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ ಮೇಡಮ್.
ಹ್ಞೂ ಹ್ಞೂ ಹ್ಞೂ
ಅದು ಈ ಬಿಳಿಕೆರೆ ಗ್ರಾಮದಲ್ಲಿ ಮತ್ತು ಪಂಚಾಯತಿ ಕಡೆಯಿಂದ ನಮಗೆ ತುಂಬ ಹೆಲ್ಪ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಈ ಬಿಲ್ಡಿಂಗ್ ಶ್ರೀಶಕ್ತಿ ಭವನದ್ದಾಗಿರುತ್ತೆ. ಇದನ್ನ ಅವರೇ ಪಂಚಾಯತಿ ಕಡೆಯಿಂದ ವುಮೆನ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಇದೆಯಲ್ಲ ಅವ್ರು ಮಂಜೂರು ಮಾಡಿಕೊಟ್ಟಿದ್ದಾರೆ.
ಅವರೇ ಮಂಜೂರು ಮಾಡಿ ಕೊಟ್ಟಿರೋದು ನಿಮಗೆ.
ಇದು ಸುಮ್ಮನೆ ಹಾಳು ಬಿದ್ದಿದ್ದ ಬಿಲ್ಡಿಂಗ್ನ ನಾವು ಗ್ರಾಮ ಸಂಸ್ಥೆಯವರು ಅದಕ್ಕೆ ಏನೇನು ಮೂಲಭೂತ ಸೌಕರ್ಯಗಳು ಬೇಕು ಮತ್ತು ಪ್ರತಿಯೊಂದು ವೈರಿಂಗು ಪೈಂಟಿಂಗು ಏನೇನು ಮಾಡಬೇಕು ಅದೆಲ್ಲ ನಾವೇ ಸಿ ಎಸ್ ಆರ್ ಫಂಡಿಂದ ಮಾಡಿ ಪ್ರತಿಯೊಂದು ವಸ್ತುನು ಯಾವುದೇ ರೀತಿ ಅವರು ಒಂದು ರೂಪಾಯಿ ಬಂಡವಾಳ ಇಲ್ಲದೇ ನಾವೇ ಪ್ರತಿಯೊಂದನ್ನು ಹಾಕಿ ಇವ್ರನ್ನ ನಾಲ್ಕು ವರ್ಷದವರೆಗೆ ನಾವು ಡೆವಲಪ್ಮೆಂಟ್ ಮಾಡಿ ಬಿಟ್ಕೊಡ್ತೀವಿ ಮೇಡಮ್.
ಹ್ಞೂ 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 ಅಲ್ಲ, ತುಂಬ ಒಳ್ಳೆ ಯೋಜನೆ ಸರ್ ಇದು.
ಆ ಥರ.
ಹಾಂ, ಹೆಣ್ಣು ಮಕ್ಕಳಿಗೆ ನಿಜವಾಗ್ಲೂ.
ಹೌದು ಮೇಡಮ್. ಅಂದರೆ ಆ ಥರ ತಲುಪಲಿ. ಈಗ ಆಲ್ರೆಡಿ ಅವ್ರದ್ದು ಐದು ಥರ ಬಿಸ್ಕೆಟ್ಗಳು ಮಾಡ್ತಾ ಇದ್ದಾರೆ, ಮತ್ತು ಐದು ಥರ ರಾಗಿ ಬಿಸ್ಕೆಟ್ಗಳು, ಮತ್ತು ಎರಡು ಶಿಶು ಪೋಷಣ್ ಶಿಶು ಪೋಷಣ್ ಅಂತೇಳಿ ಸ್ಟೇಜ್ ಒನ್ ಸ್ಟೇಜ್ ಟೂ ಮಾಡ್ತಾ ಇದ್ದಾರೆ.
ಹಾಂ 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 ಹಾಂ
ಇನ್ಸ್ಟೆಂಟ್ ರಾಗಿ ಮುದ್ದೆ ಅಂತ ಒಂದು ಮಾಡ್ತಾ ಇದ್ದಾರೆ, ಮತ್ತು ರಾಗಿ ಮಾಲ್ಟ್ ಮಾಡ್ತಾ ಇದ್ದಾರೆ.
ಹಾಂ ಹಾಂ
ಇಷ್ಟು ಐಟಮ್ಗಳು ಮತ್ತು ರಾಗಿ ಮೊಳಕೆ ರಾಗಿಗಳು ಎಲ್ಲ ಪ್ರತಿಯೊಂದು ರಾಗಿ ಐಟಮ್ಗಳಾಗಿರುತ್ತೆ.
ಹಾಂ
ಮತ್ತು ಎಲ್ಲವೂ C F T R I technology ಆಗಿರುತ್ತೆ ಮೇಡಮ್.
ಹಾಂ ಹಾಂ
ಸಿ ಎಫ್ ಟಿ ಆರ್ ಇಂದ ತರಬೇತಿ ಪಡೆದು ಮಾಡಿರುವಂಥದ್ದು ಮತ್ತು ಸಿ ಎಫ್ ಟಿ ಆರ್ ಇಂದ ಅಪ್ರೂವ್ಡ್ ಆಗಿರುವಂಥ ಐಟಮ್ಗಳನ್ನ ನಾವು ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀವಿ.
ಹಾಂ ಹಾಂ ಹಾಂ
ಇದು ಆಲ್ರೆಡಿ ಇಲ್ಲಿ ಮಾತ್ರ ಅಲ್ಲ, ಆಲ್ರೆಡಿ ಹೊರಗಿನ ದೇಶಗಳು ಜರ್ಮನ್ ಮತ್ತು ಯು ಕೆ, ದುಬೈ, ಪ್ರತಿಯೊಂದು ಇಂಟ್ರೆಸ್ಟ್ ಅದರ್ ಕಂಟ್ರಿಗೂ ನಮ್ಮ ಪ್ರಾಡಕ್ಟ್ಗಳನ್ನ ಡಿಮ್ಯಾಂಡ್ ಮಾಡಿ ಕಳಿಸ್ತಾ ಇದ್ದೀವಿ ಮೇಡಮ್.
ಹಾಂ ಹಾಂ
ಈಗ ಅವ್ರಿಗೆ ಪ್ರೊಡಕ್ಷನ್ ಕೊಡ್ಲಿಕ್ಕೆ ಆಗದ ಲೆವೆಲ್ಗೆ ಇವ್ರು ಬೆಳೆದಿದ್ದಾರೆ ಮೇಡಮ್.
ಹಾಂ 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 ತುಂಬ ಒಳ್ಳೆಯದು ಸರ್.
ಈಗ ಇದು ರಾಗಿ ಕ್ಲೀನ್ ಮಾಡೋ ಮಿಷಿನ್ ರಾಗಿ.
ಹಾಂ
ಮತ್ತೆ ಇನ್ನೊಂದು ಏನಪ್ಪ ವಿಶೇಷ ಅಂತ ಹೇಳಿದ್ರೆ, ಇವ್ರು ಮಾತ್ರ ಡೆವಲಪ್ಮೆಂಟ್ ಆಗಲ್ಲ. ಇಲ್ಲಿ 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 ಅಕ್ಕಪಕ್ಕದ ರೈತರು ಅವ್ರು ಬೆಳೆದಂತ ರಾಗಿನ ನಾವು ಇಲ್ಲಿ ಖರೀದಿ ಮಾಡ್ತೀವಿ.
ಹಾಂ ಹಾಂ
ಯಾವುದೇ ಮಧ್ಯವರ್ತಿ ಇಲ್ದೇನೆ ಸೆಲೆಕ್ಟೆಡ್ ರಾಗಿ, ಅಂದ್ರೆ ದಪ್ಪ ಇರಬೇಕು ಮತ್ತೆ ಚೆನ್ನಾಗಿರುವಂತ ಗುಣಮಟ್ಟವಾದ ರಾಗಿಯನ್ನು ಏನು ಎ ಪಿ ಎಂ ಸಿಲಿ ಏನು ರೇಟ್ ಇರುತ್ತೆ ಆ ರೇಟಿಗೆ ನೀವು ಖರೀದಿ ಮಾಡುವಂತ ವ್ಯವಸ್ಥೆಯನ್ನು ಇಲ್ಲಿ ಮಾಡಿರ್ತೀವಿ.
ಹಾಂ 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 ಅವರು ಅವ್ರು ಹಾಗಾದರೆ ಎ ಪಿ ಎಮ್ ಸಿಗೆ ಹೋಗೋ ಹಾಗೆ ಇಲ್ಲ, ನೀವು ಇಲ್ಲೇ ಆ ರೇಟಿಗೆ ನೀವು ಇಲ್ಲೇ ತಗೊಳತ್ತೀರಿ.
ಅವತ್ತಿನ ಮಾರ್ಕೆಟ್ ರೇಟ್ ಡೈರೆಕ್ಟ್ ಇಲ್ಲೇ ತರ್ಬೋದು ರೈತರು. ಮಧ್ಯವರ್ತಿಗಳನ್ನು ಅವಾಯ್ಡ್ ಮಾಡ್ತೀವಿ, ಮತ್ತೆ ಮೇನ್ ಪ್ರಾಸೆಸ್ ಇಲ್ಲಿ ಬೆಳೆದಂತ ರೈತರಿಗೆ ಮನ್ನಣೆ ಕೊಡ್ತೀವಿ.
ಹಾಂ ಹಾಂ ಹಾಂ
ಹಾಗೆ ಸುಮಾರು ಜನ ಬರ್ತಾ ಇದ್ದಾರೆ ಈಗಲೂ ಈಗ ಬಂದಾಗ ಇದು ಮಾಡ್ತಾ ಇದ್ವಿ.
ಹಾಂ ಹಾಂ ಸರಿ.
ಇದು ಡಿಸ್ಟೋನ್ ಮಿಷಿನ್ ಆಗಿರುತ್ತೆ ಮೇಡಮ್.
ಹಾಂ ಹಾಂ ಪಾಲಿಷ್ ಮಿಷಿನ್ನು.
ತೆಗಿಲಿಕ್ಕೆ, ಹೊಟ್ಟು ತೆಗಿಲಿಕ್ಕೆ, ರಾಗಿನ ಪಾಲಿಶ್ಗೋಸ್ಕರ ಈ ಮಿಷಿನ್ ಯೂಸ್ ಮಾಡ್ತೀವಿ ಮೇಡಮ್.
ಹಾಂ
ಇದು ಜರ್ಡಿ ಮಿಷಿನ್ ಆಗಿರುತ್ತೆ.
ಜರಡಿ ಆಡೋದು.
ಹೌದು, ಇದು ಪಲ್ವರೈಸರ್ಸ್.
ಹಾಂ ಹಾಂ
ಏನಪ್ಪ ವಿಶೇಷ ಅಂದ್ರೆ ಇದು ಗುಜರಾತ್ ಮಾಡೆಲ್ ಆಗಿರುತ್ತೆ ಎರಡನ್ನು.
ಹಾಂ
ಕಲ್ಲಿಂದ ಹಳೆ ಕಾಲದಲ್ಲಿ ರುಬ್ಬ ಕಲ್ಲು ಮಾಡ್ತಿದ್ರಲ್ಲ, ಇದು ಮಾಡೋದ್ರಿಂದ ಐರನ್ ಕಂಟೆಂಟ್ ಇದರಲ್ಲಿ ರಾಗಿಯಲ್ಲಿರುವಂತಹ ಯಾವುದೇ ಐರನ್ ಕಂಟೆಂಟ್ಗಳು ವೇಸ್ಟೇಜ್ ಆಗಲ್ಲ. ಅಂದ್ರೆ ಬಿಸಿ ಆಗೋ ಕಬ್ಬಣದ ಅಂಶಗಳಲ್ಲಿ ಕಬ್ಬಣ ಇದು ಮಾಡೋದ್ರಿಂದ, ನೀವು ಹಳೆಯ ಕಾಲದ ಮಿಷಿನ್ ಕಬ್ಬಣದ ಇರುತ್ತಲ್ಲ ಅದರಿಂದ ಮಾಡೋದ್ರಿಂದ ಅದರಲ್ಲಿ ಇರುವ ಐರನ್ ಕಂಟೆಂಟ್ಗಳು ವೇಸ್ಟ್ ಆಗುತ್ತೆ.
ಹಾಂ ಹಾಂ
ಅದು ಆಗ್ದಂಗೆ ಈ ತರ ಕಲ್ಲಲ್ಲಿ ಇದು ಮಾಡೋದ್ರಿಂದ ಇದನ್ನ ಪ್ಲಾನ್ ಮಾಡಿ ಹೆಲ್ತಿಗೆ ಹೆಲ್ತಿಗೆ ತುಂಬಾ ಒಳ್ಳೇದಾಗಿರುತ್ತೆ.
ಹಾಂ ಹ್ಞೂ ಓ, ಇದು ಕಲ್ಲ ಇದು?
ಇದೆಲ್ಲ ಕಲ್ಲಿದಾಗಿರುತ್ತೆ, ಈ ತರ ಕಲ್ಲಲ್ಲೇ ಮಾಡಿರ್ತೀವಿ ಮೇಡಮ್.
ಹಾಂ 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 ಸರಿ.
ಸ್ಪೆಷಲ್ ಆಗಿ ಇನ್ಸ್ಟೆಂಟ್ ರಾಗಿ ಮುದ್ದೆ ಅಂತೇಳಿ ಇದು ಆಟೋಕ್ಲೇವ್ ಅಂತ ಹೇಳ್ತಾರೆ ಈ ಮಿಷಿನ್ನ.
ಹಾಂ ಹಾಂ
ಇದೇನಪ್ಪ ಅಂದ್ರೆ ಸ್ಟೀಮಿಂಗ್, ಸ್ಟೀಮ್ ಮಾಡುವಂಥ ಒಂದು ಇದಾಗಿರುತ್ತೆ.
ಹಾಂ
ಏನಕ್ಕಪ್ಪ ಅಂತ ಹೇಳಿದ್ರೆ ಇನ್ಸ್ಟೆಂಟ್ ರಾಗಿ ಮುದ್ದೆ, ಸಿ ಎಫ್ ಟಿ ಆರ್ ಇಂದ ಇನ್ಸ್ಟೆಂಟ್ ರಾಗಿ ಮುದ್ದೆ ಅಂತ ಒಂದು ಟೆಕ್ನಾಲಜಿ.
ರಾಗಿ ಮುದ್ದೆ.
ಹಾ, ರಾಗಿ ಮುದ್ದೆಯಲ್ಲಿ ಇನ್ಸ್ಟೆಂಟ್ ಯಾವ ಥರ ಅಂತ ಹೇಳಿದ್ರೆ ಚಪಾತಿ ಹಿಟ್ಟು ಥರ ಕಲಿಸ್ತೀವಿ.
ಹಾಂ ಹಾಂ
ಒಂದು ಕಪ್ ಫ್ಲೋರ್, ರಾಗಿ ಫ್ಲೋರ್ಗೆ ಒಂದು ಕ ಒಂದೂವರೆ ಕಪ್ ನೀರು ಹಾಕಿ ಮಿಕ್ಸ್ ಮಾಡಿ, ಅಂದ್ರೆ ಚಪಾತಿ ಹಿಟ್ಟು ಥರ ಕಲಿಸ್ಬಿಟ್ಟು ಉಂಡೆ ಕಟ್ಟಿ ಇಡ್ಲಿ ಕುಕ್ಕರಲ್ಲಿ ಇಟ್ಟರೆ ಐದು ನಿಮಿಷಕ್ಕೆ ರಾಗಿ ಮುದ್ದೆ ರೆಡಿ ಆಗುತ್ತೆ.
ಹಾಂ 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 ಎಲ್ಲಿ ಹಾಕೋದು ರಾಗಿನ ಇಲ್ಲಿ ನೀವು?
ಮೇಡಮ್, ರಾಗಿ ಹಾಕಲ್ಲ, ಅಂದ್ರೆ ಇದನ್ನ ಹವೆಲಿ ಬೇಯಿಸೋದಿಲ್ಲ ಈ ಮಿಷಿನಲ್ಲಿ.
ಹಾಂ, ಹೌದೇ? ಹಾಂ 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 ಹಾಂ
ನೀವು ಕುಕ್ಕರ್ ಹೆಂಗೆ ಪ್ರೊಸೀಜರ್ ವರ್ಕ್ ಮಾಡುತ್ತೆ ಆ ಥರ ಇದನ್ನ ಸ್ಟೀಮ್ ಮಾಡ್ತೀವಿ.
ಹಾಂ ಹಾಗೆ. ಹಾಂ, ಉಂಡೆ ಕಟ್ಟಿ ಇಲ್ಲಿ ಹಾಕೋದು.
ಕೆಲವು ಟೆಕ್ನಾಲಜಿಗಳಿದೆ, ಅದನ್ನ ನಾವು C F T R I ಕಡೆಯಿಂದ ಟೆಕ್ನಾಲಜಿ ತಗೊಂಡು ಈ ಮಿಷಿನ್ನ ಆ ಇನ್ಸ್ಟೆಂಟ್ ರಾಗಿ ಮುದ್ದೆ ಮಾಡ್ಲಿಕ್ಕೋಸ್ಕರ ನಮ್ದು ಟೆಕ್ನಾಲಜಿ ಇದನ್ನು ಯೂಸ್ ಮಾಡ್ತಾ ಇದೀವಿ.
ಹಾಂ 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 ಓಕೆ. Dryer machine.
ಹೌದು, ಡ್ರೈಯರ್ ಅಂದ್ರೆ ಈಗ ಬಿಸಿಲಲ್ಲಿ ಒಣಗಿಸಲ್ಲ ನಾವು, ಮೇನ್ ಆಗಿ ಹೊರಗಡೆ ಹಾಕಲ್ಲ, ಡಸ್ಟು ಧೂಳು ಹಿಡಿದಾಗೆ.
ಹಾಂ ಹ್ಞೂ ಹ್ಞೂ
ಮತ್ತೆ ಮೊಳಕೆ ಕಟ್ಟಿದ ರಾಗಿಗಳಾಗ್ಲಿ, ಮತ್ತೆ ಅದರ್ಸ್ ಐಟಮ್ಸ್ಗಳಾಗ್ಲಿ, ಹೆಸರು ಕಾಳು ಮಕ್ಕಳಿಗೆ ಶಿಶು ಪೋಷಣೆ ಕೊಡ್ತೀವಲ್ಲ, ಮೊಳಕೆ ಬರಿಸಿದ ಐಟಮ್ಗಳನ್ನ ಶುಚಿತ್ವಕ್ಕೋಸ್ಕರ ಈ ಡ್ರೈಯರ್ ಮಿಷಿನಲ್ಲೇ ನಾವು ಇದನ್ನ ಹಾಕಿ ಯೂಸ್ ಮಾಡ್ತೀವಿ.
ಹ್ಞೂ ಹ್ಞೂ ಹಾಂ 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 ಹಾಂ
ಇದು ಒಂದು ಕ್ವಿಂಟಲ್ ಕೆಪಾಸಿಟಿ ಇದೆ.
ಒಂದು ಟ್ರೇ ತೆಗೀರಿ ಸರ್. ಓ, ಹೀಗೆ.
ಮೊಳಕೆ ರಾಗಿ
ಹಾಂ ಹಾಂ ಇಲ್ಲೆಲ್ಲ ಇಟ್ಟು ನೀವು.
ಒಣಗಿಸ್ತೀವಿ.
ಹಾಂ ಹಾಂ ಹಾಂ
ಇದು ಒಂದು ಕ್ವಿಂಟಲ್ ಕೆಪಾಸಿಟಿ ಇರುತ್ತೆ ಮೇಡಮ್.
ಹಾಂ ಹಾಂ
ಈ ಮಿಷಿನ್ ಒಣಗಿಸ್ಲಿಕ್ಕೋಸ್ಕರನೇ ಯೂಸ್ ಮಾಡ್ತೀವಿ. ಮತ್ತೆ ಇದು ರೋಸ್ಟೆಡ್ ಮಿಷಿನ್. ಈಗ ನೀವು ಮಾಡ್ತಾ ಇರೋದು ರಾಗಿನ ಮೊಳಕೆ ಬರ್ಸಿ ಆ ಅದನ್ನ ಇದು ಮಾಡಿ ಮೊಳಕೆ ಪೌಡ್ರಿಂದ ರಾಗಿ ಮಾಲ್ಟ್ ಮಾಡ್ತೀವಿ ನಾವು.
ಹಾಂ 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 ಬಿಸಿ ಇದೆ.
ಅದನ್ನ ಹುರಿಯಕ್ಕೆ ಹುರಿಬೇಕಾ ಹುರಿಯೋ ಪ್ರೊಸೀಜರ್ ಇರುತ್ತೆ.
ಹಾಂ ಹಾಂ ಹಾಂ
ಅದಕ್ಕೆ ಇದು ಟೂ ಇನ್ ಒನ್ ಆಗಿರುತ್ತೆ ಈ ಮಿಷಿನ್, ರೋಸ್ಟೆಡ್ ಮಿಷಿನ್ ಇದು.
ಹಾಂ ಹಾಂ
ಅದು ಹುರಿಯಕ್ಕೆ ಯೂಸ್ ಮಾಡ್ತೀವಿ.
ಹಾಂ ಹಾಂ
ಮತ್ತೆ ಐಟಮ್ಗಳನ್ನ ಲಾರ್ಜ್ ಅಮೌಂಟಲ್ಲಿ ಬರುವಂತಹ ಐಟಮ್ಗಳನ್ನ ನಮ್ಮ ಒಂದು ವಸ್ತುವಿನ ಜೊತೆಗೆ ಇನ್ನೊಂದು ವಸ್ತುವಿನ ಮಿಕ್ಸ್ ಮಾಡೋದಿರುತ್ತೆ.
ಹಾಂ
ಈಗ ಹೆಸರು ಕಾಳು ಪೌಡ್ರು, ಗೋಧಿ ಪೌಡ್ರು, ಮೊಳಕೆ ಬರಿಸಿದ್ದು, ರಾಗಿ ಪೌಡ್ರು, ಇವೆಲ್ಲ ಸರಿಯಾದ ಪ್ರಮಾಣದಲ್ಲಿ ಮಿಕ್ಸಿಂಗ್ ಆಗಬೇಕು.
ಹಾಂ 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 ಹಾಂ
ಅದಕ್ಕೆ ಈ ಮಿಷಿನ್ನ ಯೂಸ್ ಮಾಡ್ತೀವಿ. ಅಂದರೆ ಬ ಗ್ಯಾಸ್ ಯೂಸ್ ಮಾಡಲ್ಲ, ಮತ್ತು ಬರೀ ಇದರಲ್ಲಿ ರೊಟೇಟ್ ಆಗುತ್ತೆ.
ಹಾಂ
ರೊಟೇಟ್ ಆದಾಗ ಅದು ಮಿಕ್ಸಿಂಗ್ ಚೆನ್ನಾಗಿ ಬರುತ್ತೆ, ಅದಕ್ಕೆ ಯೂಸ್ ಮಾಡ್ತೀವಿ.
ಹಾಂ ಹಾಂ ಹಾಂ
ಇದು ರೋಸ್ಟೆಡ್ ಮಿಷಿನ್ ಆಗಿದೆ.
ಹಾಂ
ಮೊಳಕೆ ಬರ್ಸಿದ ರಾಗಿಯಿಂದ ಅಲ್ಲ, ವಾಪ್ ಮಾಡಿದ ರಾಗಿ ಹುರಿದು, ಈಗ ನೋಡಿದಿರಲ್ಲ ಅಲ್ಲಿ ರಾಗಿನ ಹುರಿದು ಕೈಯಲ್ಲೇ ಹುರಿತಾರೆ, ಕೈಯಲ್ಲೇ ಹುರಿದು ಇದು ಮಾಡಿರುವಂಥ ರಾಗಿನ ಫ್ಲೋರ್ ಮಾಡಿ ಅದಕ್ಕೆ ಕೆಲವು ಇಂಗ್ರೀಡಿಯೆಂಟ್ ಇದುಗಳನ್ನ ಹಾಕಿ ಮಾಡಿರ್ತೀವಿ ನಾವು.
ಹ್ಞೂ ಹಾಂ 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 ಇಲ್ಲಿ ಹುರಿಯೋದಲ್ಲದೆ ಪುನಃ ಅಲ್ಲಿನೂ?
ಇಲ್ಲ ಇಲ್ಲ, ಅದನ್ನ ಇದು ರಾಗಿ ಹುರಿಹಿಟ್ಟನ್ನ ಅದರಲ್ಲಿ ಹುರಿಯಕ್ಕಾಗಲ್ಲ ನಾವು.
ಹಾಂ
ಅವಲು ಅಂದ್ರೆ ಪಾಪ್ ಆಗ್ಬೇಕು, ಅದು ಒಡಿಬೇಕು ಅದು ರಾಗಿನ.
ಹಾಂ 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 ಈ ಪುರಿ ಒಡೆಯುತ್ತಲ್ಲ.
ಹಾ, ಆ ಥರ ಒಡೆದದನ್ನ ಪೌಡರ್ ಮಾಡ್ತೀವಿ ನಾವು.
ಹಾಂ, ಸರಿ ಸರಿ.
ಅದು ತುಂಬಾ ಹೆಲ್ತ್ಗೆ ಒಳ್ಳೆ ಅಂತ.
ಅದನ್ನೇ ರಾಗಿ ಹುರಿ ಹಿಟ್ಟು ಅನ್ನೋದು.
ಹ್ಞೂ, ಅಂದರೆ ಮಕ್ಕಳಿಗೆ ಅಂತ ಮನೇಲಿ ಮಾಡ್ತಾರಲ್ಲ.
ಅದು ರಾಗಿ ಸರಿ ಮೇಡಮ್, ರಾಗಿ ಸರಿ.
ಹಾಂ
ಅದೇ ನಾವು ಹೇಳಿದ್ವಿ ಮಕ್ಕಳಿಗೆ ಮಾಡುವಂಥದ್ದು ಶಿಶು ಪೋಷಣ್ ಒನ್ ಅಂತ ಹೆಸರು ಕೊಟ್ಟಿದ್ದೀವಿ.
ಹಾಂ
ಅದು ಸಿ ಎಫ್ ಟಿ ಆರ್ ಇಂದ ಇದಾಗಿದೆ, ರೆಫರ್ ರೆಫರ್ ಆಗಿರುತ್ತೆ.
ಹಾಂ
ಮತ್ತೆ ಅದು ಸಿ ಎಫ್ ಟಿ ಆರ್ ಇಂದ ಟೆಕ್ನಾಲಜಿ ಆಗಿರುತ್ತೆ, ಮತ್ತೆ ಲ್ಯಾಬ್ ಟೆಸ್ಟ್ ಆಗಿರುತ್ತೆ.
ಹಾಂ
ಪ್ರತಿಯೊಂದು ಸಿ ಎಫ್ ಟಿ ಆರ್ ಇಂದ ಅಪ್ರೂವ್ಡ್ ಆಗಿರುವಂಥ ಪ್ರಾಡಕ್ಟ್ಗಳೇ ಇಲ್ಲಿರುವಂಥದ್ದು ಮೇಡಮ್.
ಹಾಂ ಹಾಂ
ಶಿಶು ಪೋಷಣ್ ಒನ್ ಟೂ ಅಂತೇಳಿ ಎರಡು ಐಟಮ್ ಇದೆ.
ಹಾಂ ಅದು ತೈ
ಶಿಶು ಪೋಷಣ್ ಒನ್ ಆರು ತಿಂಗಳಿಂದ, ಒಂದು ನಿಮಿಷ ತೋರಿಸ್ತೀನಿ. ಇದು ಆರು ಶಿಶು ಪೋಷಣ್ ಒನ್, ಇದು ಆರು ತಿಂಗಳಿಂದ ಒಂದು ವರ್ಷದ ಮಗುವಿಗೆ, ಸರಿಯಾ?
ಹಾಂ
ಶಿಶು ಪೋಷಣ್ ಟೂ ಅಂತಿದೆ ಮೇಡಮ್. ಇದನ್ನ ಆ, ಒಂದು ವರ್ಷದ ಮಗುವಿಂದ ಹಿಡಿದು ಮೂರು ವರ್ಷದ ಮಗು ತನಕ ಇದನ್ನ ಕೊಡ್ಬೋದು. ಮತ್ತೆ ತುಂಬಾ ಏಜ್ಡ್ ಪರ್ಸನ್ಸ್ ಯಾರು ಇರ್ತಾರೆ ಅವರಿಗೆ ಇದನ್ನ ಅಂಬ್ಲಿ ಟೈಪಲ್ಲಿ, ಗಂಜಿ ಟೈಪಲ್ಲಿ ಮಾಡ್ಕೊಡೋದ್ರಿಂದ ಏಜ್ ಒಂದು ಸಿಕ್ಸ್ಟಿ ಪ್ಲಸ್ ಎಲ್ಲ ಆಗಿರ್ತಲ್ಲ ಅಂಥವ್ರಿಗೆ ಜೀರ್ಣಶಕ್ತಿ ಪ್ರಾಬ್ಲಮ್ ಇರುತ್ತೆ, ಅಂಥವ್ರಿಗೆ ಇದನ್ನ ಡೈಜೆಷನ್ ಇಲ್ದೇ ಕ್ಲೀನಾಗಿ ಬೆಳಿಗ್ಗೆ ಹೊತ್ತು ತಗೊಳ್ಬೋದು, ಅದಕ್ಕೂ ಯೂಸ್ ಮಾಡ್ಬೋದು.
ಹ್ಞೂ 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 ಹ್ಞೂ
ಇದು ಇನ್ಸ್ಟೆಂಟ್ ರಾಗಿ ಮುದ್ದೆ ಬಾಕ್ಸು. ನಮ್ಮ ಮಾರ್ಕೆಟ್ಗಳಲ್ಲಿ ಆಲ್ರೆಡಿ ಅಮೆಝಾನ್, ಫ್ಲಿಪ್ಕಾರ್ಟ್ ಮತ್ತು ಎಲ್ಲ ಇದರಲ್ಲೂ ಸಿಗ್ತಾ ಇದೆ, ಆನ್ಲೈನಲ್ಲಿ ಸಿಗುತ್ತೆ
ಹಾಂ ಹೇಗಿರುತ್ತೆ ಸರ್ ಅದು?
ಮೇಡಮ್. ಮಾಮೂಲಿ ನೀವು ಚಪಾತಿ ಹಿಟ್ಟು ಹೇಗೆ ಕಲಿಸ್ತೀರಿ, ನೀವು ಒಂದು ಕಪ್ಪು ಒಂದು ಕಪ್ಪು ಈ ಪೌಡ್ರ್ ತಗೊಂಡು ರಾಗಿ ಫ್ಲೋರ್ನ ಈಸಿಯಾಗಿ ಒಂದು ಕಪ್ ನೀರು ಹಾಕಿ, ಒಂದೂವರೆ ಕಪ್ ನೀರು ಹಾಕಿ, ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿ ಉಂಡೆ ಕಟ್ತೀರಿ.
ಹಾಂ ಹಾಂ ಹಾಂ
ಉಂಡೆ ಕಟ್ಬಿಟ್ಟು ಇಡ್ಲಿ ಕುಕ್ಕರ್ ಅಥವಾ ಎನಿ ಸ್ಟೀಮರ್ ಒಂದು ಐದು ನಿಮಿಷ ಇಟ್ಟರೆ ನಿಮಗೆ ರಾಗಿ ಮುದ್ದೆ ರೆಡಿ ಆಗುತ್ತೆ.
ಹಾಂ ಹಾಂ
ಇದರಲ್ಲಿ ತಿರುಗಬೇಕು ಅನ್ನೋದಿಲ್ಲ, ಮತ್ತೆ ಗಂಟಾಗಲ್ಲ, ಮತ್ತೆ ಅಡಿ ಹಿಡಿಯಲ್ಲ, ಮತ್ತೆ ಅಂಟಲ್ಲ.
ಹಾಂ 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 ಅಂಟಲ್ಲ.
ಮೇನಾಗಿ
ಹಾಂ, ಇಡ್ಲಿ ಬೇಯಿಸೋ ಹಾಗೆ ಬೇಯಿಸ್ಕೊಳ್ಳೋದು.
ಉಂಡೆ ಕಟ್ಟಬೇಕು.
ಹಾಂ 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 ಕೆಳಗಡೆನೇ ಚಪಾತಿ ಕಟ್ ಹಾಂ ಇಟ್ಟು ಕಲಸೋದು.
ನೀವು ಮಾಮೂಲಿ ರಾಗಿ ಮುದ್ದೆ ಹೆಂಗೆ ಇದು ಮಾಡ್ತೀರಿ, ಉಂಡೆ ಮಾಡ್ತೀರಿ, ಚಪಾತಿ ಹಿಟ್ಟು ಮಾಮೂಲಿ ಕಲ್ಸಂಗೆ ಕಲ್ಸ್ಕೊಳ್ಳೋದು. ತಿರುಗಿಸಿ ಹಿಟ್ಟನ್ನೆಲ್ಲ ಕ್ಲೀನಾಗಿ ಕಲ್ಸ್ಕೊಳ್ತೀರಿ. ಕಲ್ಸ್ಕೊಂಡಾದ್ಮೇಲೆ ಉಂಡೆ ಕಟ್ತೀರಿ.
ಹ್ಞೂ
ಉಂಡೆ ಕಟ್ಟಿ ಇಡ್ಲಿ ಕುಕ್ಕರ್ ಅಥವಾ ಎನಿ ಸ್ಟೀಮರಲ್ಲಿ ಇಟ್ಟರೆ ಐದು ನಿಮಿಷಕ್ಕೆ ನಿಮಗೆ ರಾಗಿ ಮುದ್ದೆ ರೆಡಿ ಮೇಡಮ್.
ಹ್ಞೂ ಹ್ಞೂ ತುಂಬ ಈಸಿ ಆಗೋಯ್ತಲ್ಲ ಸರ್.
ಹ್ಞೂ, ನಿಮಗೆ ವೇಸ್ಟೇಜ್ ಇಲ್ಲ.
ಹಾಂ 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 ವಯಸ್ಸಾದವ್ರಿಗೂ ಅನುಕೂಲ ಆಗಿದೆ, ಮತ್ತು ಕೆಲ್ಸಕ್ಕೆ ಹೋಗೋ ಹೆಣ್ಮಕ್ಳಿಗೂ.
ಒಬ್ರು ಇಬ್ರು ಇದ್ರೆ ಇದನ್ನ ಆರಾಮಾಗಿ ಯೂಸ್ ಮಾಡ್ಬೋದು ಮೇಡಮ್. ಹಾಂ ಹೌದು ಮೇಡಮ್. ಮತ್ತೆ ಇದರಿಂದ ಈ ಪೌಡ್ರಲ್ಲಿ ರಾಗಿ ರೊಟ್ಟಿನೂ ಚೆನ್ನಾಗಿ ಬರುತ್ತೆ ಮೇಡಮ್. ರಾಗಿ ಈ ಪೌಡ್ರನ್ನ ಯೂಸ್ ಮಾಡೋದ್ರಿಂದ ಇದಕ್ಕೆ ನಾವು ಮೇಥಿ ಆ್ಯಡ್ ಮಾಡಿರ್ತೀವಿ ಸ್ಪೆಷಲಿ, ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ, ಸ್ವಲ್ಪ ಪ್ರಮಾಣದಲ್ಲಿ.
ಹಾಂ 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 ಹಾಂ
ಇದನ್ನು ಶುಗರ್ ಪೇಷಂಟ್ಗಳು ತುಂಬಾ ಹೆಲ್ದಿಯಾಗಿ ಯೂಸ್ ಮಾಡ್ಬೋದು.
ಹಾಂ ಇದರಲ್ಲಿ ರಾಗಿ ಮತ್ತು ಮೆಂತ್ಯ ಎರಡು.
ಅವ್ರಿಗೆ ಮೆಂತ್ಯ ಇರುತ್ತೆ ಮೇಡಮ್ ಇದರಲ್ಲಿ ಕಂಟೆಂಟ್ಗಳು, ಬೇರೇನು ಇದಾಗಿರಲ್ಲ.
ಹಾಂ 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 ಹಾಂ
ಮತ್ತೆ ಇಲ್ಲಿ ಮಾಡುವಂಥ ಪ್ರತಿಯೊಂದು ಐಟಮ್ಗಳಲ್ಲಿ ಯಾವುದೇ ರೀತಿಯ ಕಲರ್ಸು, ಪ್ರಿಸರ್ವೇಟಿವ್ಸ್ ಯಾವುದೂ ಆ್ಯಡ್ ಮಾಡಿರಲ್ಲ.
ಹಾಂ ಹಾಂ ಹಾಂ
ಇದ್ರ ವ್ಯಾಲಿಡಿಟಿ ನಾವು ಕೊಡೋದೇ ಮೂರು ತಿಂಗಳಿಂದ ನಾಲ್ಕು ತಿಂಗಳು ಮೇಡಮ್.
ಹಾಂ
ನಾಲ್ಕು ತಿಂಗಳ ತನಕ ಆರಾಮ್ಸೆ ಯೂಸ್ ಮಾಡ್ಬೋದು. ಮತ್ತೆ ಯಾವುದೇ ರೀತಿ ಕೆಡ್ಬೇಕು ಕೆಡ್ದ ನೀರು ಹಾಕಿರುವಂಥ ಕೆಮಿಕಲ್ಸ್ಗಳಾಗಲಿ, ಪ್ರಿಸರ್ವೇಟಿವ್ಸ್ಗಳಾಗಲಿ ಯಾವುದನ್ನೂ ಯೂಸ್ ಮಾಡಲ್ಲ ಮೇಡಮ್.
ಹಾಂ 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 ಹಾಂ
ಏನು ನ್ಯಾಚುರಲ್ ಆಗಿ ಸಿಗುತ್ತೆ ಆ ನ್ಯಾಚುರಲ್ ಇದರಿಂದನೇ ಮಾಡಿರುವಂಥದ್ದು ಮೇಡಮ್.
ಹಾಂ ಹಾಂ
ಪ್ರತಿಯೊಂದು ಸಿ ಎಫ್ ಟಿ ಆರ್ ಐಯಿಂದ ನಮಗೆ ಅಪ್ರೂವ್ಡ್ ಆಗಿ ಪರ್ಮಿಷನ್ ಆಗಿ ಮಾಡಿರುವಂಥ ಪ್ರಾಡಕ್ಟ್ಗಳಾಗಿರುತ್ತೆ, ಲ್ಯಾಬ್ ಟೆಸ್ಟ್ ಆಗಿರುತ್ತೆ, ಪ್ರತಿಯೊಂದು ಈ ಥರದ್ದಿರುತ್ತೆ
ಹಾಂ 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 ಮತ್ತು ಐದು ಐದು ವೆರೈಟಿ ಬಿಸ್ಕೆಟ್ಸ್.
ಬಿಸ್ಕೆಟ್ಸ್ಗಳು.
ಬಿಸ್ಕೆಟ್ಸು ಅಂತಂದರೆ ಈ ಶುಗರ್ ಅಂಥವರು,
ಹೌದು ಮೇಡಮ್, ಎಲ್ಲ ಆರ್ಗ್ಯಾನಿಕ್ ಬೆಲ್ಲ ಯೂಸ್ ಮಾಡಿ ಮಾಡಿರುವಂಥ ಬಿಸ್ಕೆಟ್ಗಳಾಗಿರುತ್ತೆ.
ಶುಗರ್ ಇರೋರು ತಿನ್ಬೋದು.
ಹೌದು ಮೇಡಮ್, ಖಂಡಿತ. ಅಂದ್ರೆ ಆರ್ಗ್ಯಾನಿಕ್ ಬೆಲ್ಲ ಯೂಸ್ ಮಾಡ್ತೀವಿ.
ಹಾಂ
ಶುಗರ್ ಇರೋರಿಗೆ ಸ್ಪೆಷಲ್ ಆಗಿ ಸ್ಪೈಸಿ ಬಿಸ್ಕೆಟ್ ಮಾಡ್ತಾ ಇದ್ದೀವಿ.
ಹಾಂ
ಅದಕ್ಕೆ ಯಾವುದೇ ರೀತಿ ಶುಗರ್ ಆ್ಯಡ್ ಆಗಿರಲ್ಲ. ನೀವು ಈಸಿಯಾಗಿ ಆರಾಮ್ಸೆ ತಿನ್ಬೋದು ಮೇಡಮ್.
ಹಾಂ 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 ಹ್ಞೂ ಓಕೆ ಓಕೆ.
ಸ್ಪೈಸಿ ಬಿಸ್ಕೆಟ್ ಅದು ಹೆವಿ ಡಿಮ್ಯಾಂಡಬಲ್ ಆಗಿ ಓಡ್ತಾ ಇದೆ ಈಗ.
ಫ್ರೆಂಡ್ಸ್, ನೋಡಿದ್ರಲ್ಲ, ಈ ಹದಿನಾಲ್ಕು ಜನ ಹೆಣ್ಣುಮಕ್ಕಳು ಒಂದು ರೂಪಾಯಿಯೂ ಹಾಕ್ದೇನೆ ಹೇಗೆ ಈ ಉದ್ಯಮದ ಮಾಲೀಕರಾಗ್ತಾ ಇದ್ದಾರೆ ಅಂತ. ಈ ಮಿಲೆಟ್ ಮನೆಯಲ್ಲಿ ಏನೇನು ಉತ್ಪಾದನೆ ಮಾಡ್ತಾರೆ, ರಾಗಿಯಿಂದ ಎಷ್ಟೆಲ್ಲ ಪ್ರಾಡಕ್ಟ್ಗಳನ್ನ ಇವರು ಹೈಜೆನಿಕ್ ಆಗಿ ಹೇಗೆ ತಯಾರು ಮಾಡ್ತಾರೆ, ಎಲ್ಲ ಪ್ರತಿಯೊಂದನ್ನು ಯೋಗೇಶ್ ಅವರು ನಮಗೆ ವಿವರಿಸಿದ್ದಾರೆ. ಈ ಪ್ರಾಡಕ್ಟ್ಗಳು ನಿಮಗೆ ಬೇಕು ಅಂದರೆ ನೀವು ಇದನ್ನು ಎಲ್ಲಿ ತೊಗೊಳ್ಬೋದು, ಮತ್ತು ಇದನ್ನು ನೀವು ಬಲ್ಕಾಗಿ ನೀವು ಸೇಲ್ ಮಾಡ್ತೀವಿ ಅಂತ ಅನ್ನೋದಾದರೆ ನೀವು ಯಾರನ್ನು ಕಾಂಟ್ಯಾಕ್ಟ್ ಮಾಡಬೇಕು, ಹಾಗೂ ಇಲ್ಲಿ ಹೆಣ್ಮಕ್ಳಿಗೆ ಕೆಲಸಗಳು ಸಿಗಬಹುದಾ, ಅಥವಾ ನಾವು ಇದರಲ್ಲಿ ಇಂಟ್ರೆಸ್ಟ್ ಆಗಿದ್ದೀವಿ, ನಾವು ನಮ್ಮ ಮಹಿಳಾ ಸಂಘದಿಂದ ಇಂಥದ್ದೊಂದು ಉದ್ಯಮವನ್ನು ಪ್ರಾರಂಭ ಮಾಡಿ ಮಾಡಬೇಕು ಅಂತ ಇದ್ದೀವಿ, ಹಾಗೆ ಮಾಡಬೇಕು ಅನ್ನೋದಾದರೆ ನಾವು ಇಲ್ಲಿ ಯಾರನ್ನು ಕಾಂಟ್ಯಾಕ್ಟ್ ಮಾಡಬೇಕು, ಇದನ್ನೆಲ್ಲ ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಿಮಗೆ ಈ ವಿಡಿಯೋ ನೋಡಿ ಏನನ್ನಿಸ್ತು, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನಿದ್ರು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಕೇಳ್ಕೊಳ್ತಾ, ಹಾಗೆ ನನ್ನ ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೂ ಈವರೆಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಹಾಗೂ ನನ್ನ ವಿಡಿಯೋಗೆ ಲೈಕ್ ಕೊಟ್ಟು ಶೇರ್ ಮಾಡಿ ಬೇರೆಯವ್ರ ಹತ್ರನೂ ಸಬ್ಸ್ಕ್ರೈಬ್ ಮಾಡಿಸ್ಕೊಳ್ತಾ ಇರೋ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಲ್ಲ, ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.